ನಂದು ಬೇರೆ ಕೆಲಸವಿದೆ, ನಾನಿನ್ನು ಹೋಗಿ ಬರುತ್ತೇನೆ.
ಆಟ ಹುಡುಗಾಟವೋ ಭಗವಂತ ನಾಟವೋ, ಆಟವೋ ಆಟವೋ ಭಗವಂತ ನಾಟವೋ. ಆಸೆ ಇಟ್ಟೋನು ಅವನು, ಕನಸು ಕೊಂಡೋನು ಅವನು. ಆಸೆ ಇಟ್ಟೋನು ಅವನು, ಕನಸು ಕೊಂಡೋನು ಅವನು. ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನು.
ಕವಿತಾ ಹಾಗೂ ಅರ್ಜುನ ಒಬ್ಬರಿಗೊಬ್ಬರು ಪ್ರೀತಿಸುತ್ತಿರುವ ವಿಷಯ ಈಗಲೇ ಪ್ರತಾಪನಿಗೆ ಹೇಳಲಿ? ಬೇಡ, ಈ ಸಮಯದಲ್ಲಿ ಪ್ರತಾಪನಿಗೆ ತಿಳಿಸುವುದೇ ಬೇಡ. ಹೇಗೋ ಹಕ್ಕಿ ಹಾರಾಡಿ ಕುಣಿಯುತ್ತಿರುವಾಗ ಕ್ಯಾಸೆಟ್ ಮಾಡಿದ್ದೇನೆ. ಆ ಕ್ಯಾಸೆಟ್ ಅನ್ನ ಪ್ರತಾಪನ ಕೈಗೆ ಕೊಟ್ಟು ಬಿಟ್ಟುವೆ ಅವನ ತಲೆಯಲ್ಲಿ ವಿಷದ ಬೀಜವನ್ನ.
ಯಾಕ್ರಿ ಪ್ರದೀಪ್ನೊಬ್ನವ್ರ?
ಲೇ, ಹುಚ್ಚು ಆದ ಕವಿತೆ, ನಿಮ್ಮಿಬ್ಬರ ಪ್ರೀತಿಯನ್ನು ನಿಮ್ಮನ್ನ ಪ್ರತಾಪನಿಂದಲೇ ಛಿದ್ರ ವಿಛಿದ್ರ ಮಾಡಿಸಿ ನಂತರ ನಿನ್ನ ಮೇಲೆ ಬಲೆ ಬೀಸುವೆ. ನನ್ನ ಹೆಸರು ಪ್ರದೀಪನೇ ಅಲ್ಲ. ಏಯ್ ಏಯ್,
ಯಾಕ್ರಿ ಪ್ರದೀಪ್ನೊಬ್ನವ್ರ, ಏನ ವಿಚಾರ ಮಾಡಾಕತ್ತಿರಲ್ಲ, ಏನದ?
ಲೇ ಚೆನ್ನ, ಈ ಪದಕವನ್ನು ತೆಗೆದುಕೊಂಡು ಒಳಗೆ ಹೋಗು. ಬಾ ಪ್ರದೀಪ್, ಇನ್ನಷ್ಟು ಡ್ರಿಂಕ್ಸ್ ಮಾಡೋಣ.
ಬೇಡ ಪ್ರತಾಪ್, ನನಗೆ ಈಗಲೇ ಬಹಳವಾಗಿದೆ. ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡುವುದೇ. ನಾಳೆ ಸಂಜೆ ಫ್ಯಾಕ್ಟರಿ ಕಡೆ ಬಂದು ಬಿಡು.
ಆಯ್ತು, ನಾಳೆ ನಾ ಸಾಯಂಕಾಲ ಬರುತ್ತೇನೆ.
ಆಯ್ತು, ನಾ ಇನ್ನು ಬರುತ್ತೇನೆ.
ಆಯ್ತು, ಹೋಗಿ ಬಾ.
ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ನೀರು ಕುಡಿದ ಮೇಲೆ ದುಡಿಯಬೇಕು. ಇದು ಎಂತ ಶಿಕ್ಷೆ? ಉಪ್ಪಿಟ್ಟ ಮೇಲೆ ನೀರು ಕುಡಿಲೇಬೇಕು, ಹೆತ್ತ ತಾಯಿ ನೀನೇ ಅಮ್ಮ. ಓ ಮಲೆನಾಡಿನ ಮೈಸಿರಿ, ಆ ರವಿ ಜಾರಿತು ಹೋಗರಿ.